ಸಮಯ ಕಳೆದಂತೆ ದೋಸೆ ಆರ್ಡರ್ಗಳು ಬರಲು ಶುರುವಾದ ಸ್ನೇಹಿತರೆ. ಇವತ್ತಿನ ದೋಸೆಗಳು ಎಷ್ಟು ಹೋಗಿದೆ, ಹೇಗೆ ಹೋಗಿದೆ ಅನ್ನೋದ ನೋಡೋಣ ಬನ್ನಿ. ಬೆಳಗಿನ ಶುಭೋದಯ ಸ್ನೇಹಿತರೆ ಎಲ್ಲರಿಗೂ. ನೋಡ್ಬೋದು ಸ್ನೇಹಿತರೆ, ನಾವು ಕೂಡ ನಮ್ಮ ದಿನಚರಿಯಲ್ಲಿ ಬೆಳಗಿನ ಜಾವ ಬಂದು ತರಕಾರಿ ಬಾತನ್ನ ಮಾಡ್ತಾ ಇದೀವಿ ಸ್ನೇಹಿತರೆ. ನೋಡ್ಬೋದು ಎಂತ ಅದ್ಭುತವಾದಂತ ತರಕಾರಿ ಬಾತ್ ರೆಡಿ ಆಗ್ತಿದೆ. ಸೂರ್ಯನ ಕಿರಣಗಳು ಬೀಳ್ತಿದೆ, ಅದಕ್ಕಾಗಿ ಒಂದು ಸಾಂಗ್ ನೆನಪಾಗ್ತಿದೆ. ಬೆಳ್ಳಿ ಮೂಡಿತು ಕೋಳಿ ಕೂಗಿತು, ಆ ಸಾಂಗ್ ಕೂಡ ಕೇಳ್ಕೊಂಡು ಬನ್ನಿ.
ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ, ಎಳೆ ಬಿಸಿಲು ಎಲ್ಲೆಲ್ಲೋ ಚೆಲ್ಲಾಡ್ತೈತೆ, ಎಲೆ ಮೇಗಿನ ಮಂಜು ಹನಿ ಪಳ್ಗುಡ್ತೈತೆ, ಎಳೆ ಬಿಸಿಲು ಎಲ್ಲೆಲ್ಲೋ ಚೆಲ್ಲಾಡ್ತೈತೆ. ಕನ್ನಡದ ಅದ್ಭುತವಾದ ಸಾಂಗು ಸ್ನೇಹಿತರೆ. ಡಾಕ್ಟರ್ ರಾಜ್ಕುಮಾರ್ ಅವರ ಸ್ಟೈಲಲ್ಲಿ ನಮ್ಮ ಕೈಲಿ ಆಡಕ್ಕೆ ಬರಲಿಲ್ಲ ಅಂತಂದ್ರು ಸುಮಾರಾಗಿ ನಮ್ಮ ಕೈಲಾದಂಥ ಟ್ರೈ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಕೂಡ ಚೆನ್ನಾಗಿ ಟ್ರೈನ ಮಾಡ್ತೀವಿ. ಸದ್ಯಕ್ಕೆ ನಮ್ಮನ್ನು ಕೂಡ ಬೆಳೆಸಿ. ಫುಲ್ ವಿಡಿಯೋ ನೋಡಿ, ತುಂಬಾ ಅದ್ಭುತವಾಗಿದೆ ನಮ್ಮ ಹೋಟೆಲ್ನ ವಿಡಿಯೋ.
ಫೈನಲ್ ಆಗಿ ಬಾತನ್ನ ದಮ್ ಕಟ್ಟೋ ಸಮಯ ಬಂತು ಸ್ನೇಹಿತರೆ. ಬಾತು ದಮ್ ಕಟ್ಟಿ ದಮ್ ತೆಗೆಯೋ ಸಮಯ ಕೂಡ ಬಂದ್ಬಿಡ್ತು. ಅನಂತರ ನೋಡ್ಬೋದು ಎಂತ ಅದ್ಭುತವಾದಂತ ಬಾತು ರೆಡಿ ಆಗಿದೆ ಅಂತ. ನೋಡಿ ಸ್ನೇಹಿತರೆ, ಬೆಳ್ ಬೆಳಗ್ಗೆನೆ ಆರ್ಡರ್ ಕೂಡ ಬರಲು ಶುರುವಾದ. ಬಾತು ರೆಡಿ ಇರೋದ್ರಿಂದ ಬಾತ ಕೊಡ್ತಾ ಇದ್ದೀನಿ. ಆನಂತರ ನೋಡಿ ಸ್ನೇಹಿತರೆ, ನಮ್ಮ ಹೋಟೆಲ್ನ ಮೆನು. ಒಂದ್ ಕಡೆ ಬಾತ್ ರೆಡಿ ಆಗಿದ್ರೆ ಮತ್ತೊಂದು ಕಡೆ ಬಿಸಿ ಬಿಸಿ ಬೋಂಡ, ಆನಂತರ ಆಲೂಗೆಡ್ಡೆ ಪಲ್ಯ, ದೋಸೆ ಹಿಟ್ಟು, ಕಲ್ಲು ಕೂಡ ಕಾಯ್ತಿದೆ. ಒಂದ್ ಕಡೆ ಇಡ್ಲಿ ಬೆಂದು ರೆಡಿ ಆಗಿದೆ, ಮೊಸರು ಬಜ್ಜಿ, ಚಟ್ನಿ ಸ್ನೇಹಿತರೇ.
ಆಯ್ತು, ಆಮೇಲೆ?
ಸ್ನೇಹಿತರೆ, ಕ್ರೀಡಾಂಗಣ ಕೂಡ ತುಂಬುತ್ತಿದೆ. ಆನಂತರ ನಾವು ಕೂಡ ಮೊದಲನೇ ಆರ್ಡರ್ ದೋಸೆನ ಹಾಕೋದ್ರಲ್ಲಿ ರೆಡಿ ಆಗಿದ್ದೇವೆ. ನೋಡಿ ಸ್ನೇಹಿತರೆ, ನಾವು ಹಾಕ್ತಾ ಇದ್ದೇವೆ ಖಾಲಿ ಖಾಲಿ ದೋಸೆ ದೋಸೆ ಸ್ನೇಹಿತರೆ. ಆನಂತರ ಮತ್ತೆ ಒಂದು ಮಸಾಲಾ ದೋಸೆ ಬಂತು. ಒಂದು ಅದ್ಭುತವಾದಂತ ಮಸಾಲೆ ದೋಸೆನ ಕೊಡ್ತಾ ಇದ್ದೇವೆ, ಕೊಡ್ತಾ ಇದ್ದೇವೆ, ಕೊಡ್ತಾ ಇದ್ದೇವೆ. ಮತ್ತೆ ಒಂದು ಮೊಟ್ಟೆ ದೋಸೆ, ಆನಂತರ ಖಾಲಿ ದೋಸೆ ಆರ್ಡರ್ ಬಂತು ಸ್ನೇಹಿತರೆ. ಅವನ್ನು ಕೂಡ ಹಾಕಿ ರೆಡಿನ ಮಾಡ್ಕೊಳ್ತಾ ಇದ್ದೀನಿ. ಆನಂತರ ದೋಸೆಗಳಲ್ಲಿ ದೋಸೆ, ಹೊಟ್ಟೆ ತುಂಬುವಂತ ದೋಸೆ, ಸೆಟ್ ದೋಸೆನ ನಾವು ಹಾಕಿ ರೆಡಿನ ಮಾಡ್ಕೊಳ್ತಾ ಇದ್ದೇವೆ. ಅದ್ಭುತವಾದಂತ ಸೆಟ್ ದೋಸೆ ಈಗ ನಮ್ಮ ದೋಸೆ ಕಲ್ಲಿನಲ್ಲಿ ಬೇಯ್ತಿದೆ. ಆನಂತರ ಸ್ನೇಹಿತರೆ, ಮತ್ತೆ ಒಂದು ನಾಲ್ಕು ಮೊಟ್ಟೆ ದೋಸೆಗಳು ಬಂದು ಅವನು ಕೂಡ ಹಾಕ್ತಾ ಇದೀವಿ. ನಮ್ಮ ಸ್ನೇಹಿತರು ಬಂದಿದ್ದಾರೆ, ಅವರು ಕೂಡ ಮಾತಾಡ್ಸಿ. ಆನಂತರ ಕ್ರೀಡಾಂಗಣ ಕೂಡ ಅಲ್ಲೇ ತುಂಬ್ತಾ ಇತ್ತು. ಹಾಗೆ ದೋಸೆ ಆರ್ಡರ್ ಕೂಡ ಬರಲು ಶುರುವಾದ. ಎಂತ ಅದ್ಭುತವಾದಂತಹ ಸೆಟ್ ದೋಸೆ ಕೂಡ ರೆಡಿ ಆಗ್ತಿದೆ ಅನ್ನೋದು ಕೂಡ ನೋಡ್ಬೋದು ಸ್ನೇಹಿತರೆ. ತುಂಬಾ ಅದ್ಭುತವಾದಂತಹ ದೋಸೆಯನ್ನ ರೆಡಿ ಆಗಿದೆ. ನಮ್ಮ ಫೈನಲ್ ಆಗಿ ನಮ್ಮ ದೇವೇಗೌಡರು ಕೂಡ ಬಂದ್ರು. ಅವ್ರಿಗೂ ಕೂಡ ನಾಷ್ಟನ ಕೊಟ್ಟು ನಾಷ್ಟನ ತಿನ್ನಿಸ್ತಾ ಇದ್ದೀನಿ. ಫೈನಲ್ ಆಗಿ ಇನ್ನೇನೋ ನಾಷ್ಟ ಖಾಲಿ ಆಗೋ ಸಮಯ ಕೂಡ ಬಂದಿದೆ ಸ್ನೇಹಿತರೆ. ನಮ್ಮ ದೇವೇಗೌಡರು ಕೂಡ ನಾಷ್ಟ ಮಾಡ್ತಿದ್ರು. ಫೈನಲ್ ಆಗಿ ನಾವು ಸ್ವಲ್ಪ ನಾಷ್ಟ ಉಳ್ಕೊಂಡಿದ್ದು, ಎದುರು ಉಳ್ಕೊಂಡು ಉಳ್ಕೊಳ್ಳಿ ಅಂದ್ಬಿಟ್ಟು. ಫೈನಲ್ ಆಗಿ ಮತ್ತೊಂದು ಮಸಾಲೆ ದೋಸೆ ಆರ್ಡರ್ ಬಂತು, ದೋಸೆನ ಹಾಕೊಟ್ಟೆ. ನಾವು ಕೂಡ ಮೈಂಡ್ ಫ್ರೀನ ಮಾಡ್ಕೊಳ್ಳೋಣಕ್ಕೋಸ್ಕರ ಒಂದು ಒಳ್ಳೆಯ ಟೀನ ಕುಡ್ದೋ ಸ್ನೇಹಿತರೆ. ಫೈನಲ್ ಆಗಿ ಇನ್ನ ನಾಷ್ಟ ಖಾಲಿ ಮಾಡೋ ಸಮಯ ಬಂದೇ ಬಿಡ್ತು. ಪಾತ್ರೆ ಎಲ್ಲ ಕ್ಲೀನ್ ಮಾಡೋಣ ಅಂತ ಪಾತ್ರೆ ತೊಳ್ತಿದೆ. ದಿನಾಂಕ 22, 23, 11ನೇ ತಿಂಗಳು 2025, ರಜೆ ಇರುತ್ತೆ ಸ್ನೇಹಿತರೆ ಹೋಟೆಲ್. ಎಂದಿನಂತೆ ಎಲ್ಲರೂ ಸಹಕರಿಸಿ. ಕೆಲಸ ಇರುವ ಕಾರಣದಿಂದ 2 ದಿನಗಳ ಕಾಲ ನಮ್ಮ ಹೋಟೆಲ್ನ ರಜಾ ಮಾಡಲಾಗುತ್ತಿದೆ. ಅದಕ್ಕಾಗಿ ಫೈನಲ್ ಆಗಿ ಕೊನೆ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ. ಮತ್ತೆ ಸಿಗೋಣ ಸ್ನೇಹಿತರೆ, ಸದ್ಯಕ್ಕೆ ಹೋಗಿದ್ದು ಬರ್ತೀನಿ.
ಅಷ್ಟೇ.